ಕೆಟ್ಟ ಯೋಚನೆಗಳನ್ನು ಹೋಗಲಾಡಿಸಲು ಮೊದಲನೇದಾಗಿ ಧ್ಯಾನ ಮತ್ತು ಉಸಿರಾಟದ ವ್ಯಾಯಾಮ. ಪ್ರತಿ ಆಳವಾದ ಉಸಿರು ನಿಮ್ಮ ಮನಸ್ಸಿಗೆ ಶಾಂತಿಯ ಸುದ್ದಿ ತರುತ್ತದೆ. ದಿನದಲ್ಲಿ ಕೇವಲ ಐದು ನಿಮಿಷ ಧ್ಯಾನವೇ ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಎರಡು, ಧನಾತ್ಮಕ ಯೋಚನೆಗಳು. ನಿಮ್ಮ ಮನಸ್ಸು ಒಂದು ಉದ್ಯಾನವನ. ಧನಾತ್ಮಕತೆ ಯೋಚನೆಗಳೇ ಅದರ ಹೂವುಗಳು. ನಕಾರಾತ್ಮಕತೆಯ ಕಳೆಯನ್ನು ಕೀಳಲು ಪ್ರಾರಂಭಿಸಿ. ಮೂರು, ವ್ಯಾಯಾಮ ಮಾಡುವುದು. ದೇಹವನ್ನು ಚಲಿಸದೆ ದಿನವನ್ನು ಪ್ರಾರಂಭಿಸಬೇಡಿ. ಇಪ್ಪತ್ತು ನಿಮಿಷದ ವ್ಯಾಯಾಮವೇ ನಿಮ್ಮ ದಿನಕ್ಕೆ ಶಕ್ತಿಯನ್ನು ತುಂಬುತ್ತದೆ. ನಾಲ್ಕು, ಹವ್ಯಾಸಗಳಿಗೆ ಸಮಯ ಕಳೆಯಿರಿ. ನಿಮ್ಮ ಆನಂದದ ಕ್ಷಣಗಳಿಗಾಗಿ ಸಮಯ ಮಾಡಿಕೊಳ್ಳಿ. ಹವ್ಯಾಸವಿಲ್ಲದ ಜೀವನವೆಂದರೆ ರುಚಿಯಿಲ್ಲದ ಅನ್ನವಿದ್ದಂತೆ. ಐದು, ನೆಚ್ಚಿನವರೊಂದಿಗೆ ಮಾತನಾಡಿ. ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ನೆಚ್ಚಿನ ವ್ಯಕ್ತಿಯನ್ನು ಹುಡುಕಿ. ಆರು, ನೋಟ್ಬುಕ್ ಬರೆಯಿರಿ. ನಿಮ್ಮ ಯೋಚನೆಗಳನ್ನು ಕಾಗದದ ಮೇಲೆ ಇಳಿಸಿ. ಬರೆಯುವುದು ಮನಸ್ಸಿನ ಕಿಟಕಿಗಳ ತೆರೆಯುವ ಚಾವಿ. ಏಳು, ಪ್ರಕೃತಿಯೊಂದಿಗೆ ಸಮಯ ಕಳೆಯಿರಿ. ಮರಗಳ ಸಂಗಾತಿ, ಪಕ್ಷಿಗಳ ಸಂಭಾಷಣೆ. ಪ್ರಕೃತಿಯಲ್ಲಿ ಒಂದು ಗಂಟೆ ಕಳೆದರೆ ಮನಸ್ಸಿಗೆ ಒಂದು ವರ್ಷದ ಶಾಂತಿ ಸಿಕ್ಕಂತೆ.
ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಗಮನಿಸಿ. ಧನ್ಯವಾದ.